ಮಾರ್ನಿಂಗು ಆಫ್ಲೈನ್ ಪ್ರ್ಯಾಂಕ್ ಮಾಡೋಣ ಅಂತಲೇ ಇದ್ದೆ, ಏನೂ ಆಗಿಲ್ಲ, ಸಿಂಪಲ್. ದೇವ್ರ ಪೂಜೆ ಮಾಡ್ತಾ ಇರೋದು ನಮ್ಮಮ್ಮ ಹತ್ರ ಹೋಗ್ಬಿಟ್ಟು,
ತಾಯಿ ಎಲ್ಲೆಲ್ಲೂ ನಿನ್ನ ಛಾಯೆ.
ದೇವ್ರೇ ಹಂಗೋ ಹಿಂಗೋ ಎರಡು ಸ್ಟೆಪ್ ಹಾಕ್ಸ್ಬಿಡಲ್ಲಪ್ಪ ನನ್ನೂ ಅಂದ್ಬಿಟ್ಟು ಹೋಗ್ಬಿಟ್ಟು, ದೇವ್ರೇ ಈಗಲಾದರೂ ಸ್ಪಿನ್ ಮಾಡ್ತೀನಿ, ಬೇಗ ಟಾಪ್ ಕ್ರಿಮಿನಲ್ ಕೊಡು, ಆಫ್ಲೈನ್ ಪ್ರ್ಯಾಂಕ್ ಮಾಡೋಣ ಅಂದರೆ.
ತಿಳ್ಕೊಂಡ್ಬಿಟ್ಟಿದ್ಯಾ? ನಾನೇ ನಿನ್ನ ಹತ್ರ ರೂಲ್ಸ್ ಮಾಡ್ಕೊಟ್ಟಿದ್ದೀನ, ಇವತ್ತೇ ಕೊಡ್ತೀನಿ ಇವತ್ತೇ ಕೊಡ್ತೀನಿ ಅಂತ. ನಾನು ಇವತ್ತು ಕೊಡಲ್ಲ, ಮುಂದಿನ ತಿಂಗಳು ಕೊಡ್ತೀನಿ. ಹ್ಮ್, ಮುಂದಿನ ವರ್ಷ ಕೊಡ್ತೀನಿ. ಹ್ಮ್, ನಾನು ಕೊಡೋದೇ ಇಲ್ಲ. ಏನ ಕಿತ್ಕೋತೀನಿ ನಂದು? ನಾನು.
Neelambari blue print please.
Guys, finally top criminal ಸಿಕ್ತು ನೋಡಿ.
ಮೀನಾಕ್ಷಿ, ಇವತ್ತು ನೀನು ಬದುಕಿರಬೇಕಾಗಿತ್ತು, ಈ ದೃಶ್ಯನ ಕಣ್ಣಿಂದ ನೋಡ್ಬೇಕಾಗಿತ್ತು, ನಿನ್ನ ಜನ್ಮ ಪಾವನವಾಗಿ ಹೋಗ್ತಿತ್ತು.
ಗೈಸ್, ಈ ವಿಡಿಯೋದಲ್ಲೂ ಕೂಡ ಗಿವ್ ಅವೇ ಇರುತ್ತೆ, ಪ್ರತಿಯೊಬ್ಬರು ಕಮೆಂಟ್ ಮಾಡ್ಕೊಳ್ಳಿ, ಓಕೆನಾ? ಇವಾಗ ಹೋದ ವಿಡಿಯೋದ ವಿನ್ನರ್ ಯಾರು ಅಂತ ನೋಡೋಣ. ಆ ವಿಡಿಯೋ ಲಿಂಕ್ನ ಕಾಪಿ ಮಾಡ್ಕೋತಾ ಇದ್ದೀನಿ, ಓಕೆನಾ? ಇವಾಗ ರ್ಯಾಂಡಮ್ ಕಮೆಂಟ್ ಪಿಕ್ಕರ್ ಕಡೆ ಬಂದಿದ್ದೀನಿ. ದಯವಿಟ್ಟು ಈ ವಿಡಿಯೋದಲ್ಲೂ ಕೂಡ ಪ್ರತಿಯೊಬ್ಬರು ಕಮೆಂಟ್ ಮಾಡಿ ಶೇರ್ ಮಾಡ್ಕೊಳ್ಳಿ. ನೀವು ಕೂಡ ಲಕ್ಕಿ ವಿನ್ನರ್ ಆಗ್ಬೋದು. ಯಾರು ವಿನ್ನರ್ ಆಗಿರ್ತಾರೆ ಅವ್ರಿಗೆ ಇನ್ಸ್ಟಾಗ್ರಾಮಲ್ಲಿ ನಾನು ರೀಡೀಮ್ ಕೋಡ್ನ ಕಳಿಸ್ಕೊಡ್ತೀನಿ, ನೀವು ಮೆಸೇಜ್ ಹಾಕಿದರೆ. Okay bro, congratulation.
Bot Madhu bro.
ಹೇಳ್ರಿ, ಬಂದು ನಿಂತ್ಕೊಳ್ರಿ, ಇಲ್ಲಿ ಫೋಟೋ ತೆಗಿತೀನಿ, ಹೆಣ್ಣು ಹುಡುಕ್ತೀನಿ ಬನ್ರಿ ಎಲ್ರು.
ಏಯ್ ಅಲ್ಲ, ನಿಮ್ದೆಲ್ಲ ನೋಡ್ರಿ, ಬಾಟ್ ಗ್ರೀನ್ ಕ್ರಿಮಿನಲ್, ನನ್ ರೆಡ್ ಕ್ರಿಮಿನಲ್ ಟಾಪ್.
ವೈ ಸೈಡಿಗೆ ನಿಂತ್ಕೊಳ್ರಿ. ಏಯ್ ಹೋಗಲೇ, ನೀನು ಬಣ್ಣ ಹೊಡ್ಕೊ ಬಂದಿದ್ಯಾ ಅಷ್ಟೇ,
ನೀನ್ ಯಾಕೋ ನೀನ್ ಹೊಡ್ಕೊಬೇಕಿದ್ದು ಬಣ್ಣ, ನಾ ರೆಡ್ ಕಲರ್ದು. ಇವಾಗ ರೀಸೆಂಟ್ ಆಗಿ ಗೋಲ್ಡನ್ ಬಂದೈತೆ ನೀವು.
ನಾನು ಹಂಗೆಲ್ಲ ಹೊಡ್ಕೊಳಲ್ಲ. ಹಂಗೆ
ಅಲ್ಲ, ಗೋಲ್ಡನ್ ಬಂದೈತೆ ತಾನೆ, ನೀವು ಗೋಲ್ಡನ್ ಹೊಡ್ಕೊಬೇಕಿತ್ತು.
ಏಯ್ ಹಂಗೆಲ್ಲ ಹೊಡ್ಕೊಳಲ್ಲ. ಏಯ್
ಸರ್, ನಂಗೊಂದು ಡೌಟು, ಎಲ್ಲೋ ಮಿಸ್ ಹೊಡಿತಿದೆ.
ಆಗಲ್ಲ ಅಂತ ಹೇಳೋ ಜೊತೆ.
ವಿಡಿಯೋ ಪಕ್ಕ ಟ್ರೆಂಡಿಂಗ್ ಹೋಗ್ಬೇಕು. ಏಯ್ ಇವ್ರು ಯಾರು? ಏಯ್ bot Arun bro,
Arun bro ಬನ್ನಿ ಇಲ್ಲಿ ನಿಂತ್ಕೊಳ್ರಿ.
ಒನ್ ವಿ ಒನ್ ಆಡ್ರಿ ಅಂದ್ಬಿಟ್ಟು ಹೊಡೆದ್ಕೊಂಡವ್ರ ಅವ್ನ ಕೈಲಿ, ನಾಯಿಗೆ ಹೊಡೆದ್ಕೊಂಡಂಗೆ ಬರಲ್ಲೇ ಇಲ್ಲೇ.
ಏ ಅರುಣ್ ಬ್ರೋ ಕಾಲಲ್ಲಿದ್ದಾರೆ.
ಯಾರಿಲ್ಲ, ಪ್ರಪಂಚ ಮುಳುಗೋದ್ರು ಬೇಕಾಗಿಲ್ಲ ಕೈಗೊಂದು.
ಏ ಕಾಲ್ ಕಟ್ ಮಾಡ್ಬಿಟ್ಟು ಗೇಮಲ್ಲಿ ಮಾತಾಡ್ರಿ ಬಟ್.
ನೋಡು ನೋಡ ಇವ್ರು. ಹಲೋ,
ಏ ನಾನ್ ನಡ್ಕೊಂಡ್ ಐತೀನಿ.
ಏಯ್ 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 ಬನ್ನಿ ಬನ್ನಿ ಕಂದ ಮಗಳ ಬನ್ರಿ.
ಇಲ್ಲೇ ನಿಂತ್ಕೊಳಣ ಬ್ರೋ, ಇಲ್ಲೇ ನಿಂತ್ಕೊಳಣ ಬರ್ರಿ. ಏ ಬಟ್ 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 ಬ್ರೋ ಇಲ್ಲಿ ಸೈಲೆಂಟ್ ಆಗಿ ಬಂದ್ ನಿಂತ್ಕೊಳ್ರಿ.
ಓಡ್ರಿ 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 ಎಲ್ಲ.
ಏ ಫಸ್ಟ್ ಯಾರು ಹೊಡ್ಸ್ಕೊಂತೀರಾ? ಫಸ್ಟ್ ಹೊಡ್ಸ್ಕೊಂಡವನ್ಗೆ
ನಾನು ಓಡೋಗ್ ನಾನು ಓಡೋಗ್ಬಿಟ್ಟು ಎಲ್ಲಾರು ಅವಸ್ಕೊಂಡ್ಬಿಡ್ತೀನಿ.
ಫಸ್ಟ್ ಹೊಡ್ಸ್ಕೊಂಡವನ್ಗೆ ಅಪ್ಪ. ಅದ್ ಹೆಂಗ್ ಹೊಡ್ಸ್ಕೊಂತೀರಾ ಅನ್ಸುತ್ತೆ.
ಫ್ಲಾಕ್ಸಿ ಬ್ರೋ.
ಫಸ್ಟ್ ಹೊಡ್ಸ್ಕೊಂಡವ್ರಿಗೆ ಫಸ್ಟ್ ಹೊಡ್ಸ್ಕೊಂಡವ್ರಿಗೆ ಫಸ್ಟ್ ಹೊಡ್ಸ್ಕೊಂಡವ್ರಿಗೆ
ಏನು ಮಂತ್ಲಿ ಮೆಂಬರ್ಶಿಪ್ಪಾ?
ಹೊಡ್ಸ್ಕೊಂತೀರ ನೋಡ್ರಿ. ಮೆಂಬರ್ಶಿಪ್ ಅಲ್ಲ, ಫಸ್ಟ್ ಹೊಡ್ಸ್ಕೊಂಡವ್ರಿಗೆ.
ಗೇನಾ? ಏ ಕ್ಯಾ ಕ್ಯಾ ಅಲ್ಚಲ್
ಯಾರು ಹೊಡೆದ್ಬಿಟ್ರು ನಿಮಗೆ?
ಏ ಇವನಾರು ಹೊಡಿತಾನೆ.
ನಾನು ಹೊಡೆದ್ಬಿಟ್ಟೆ.
ಸುಮ್ಮನೆ ಇರಲ್ಲಿ, ಆಫ್ಲೈನ್ ಬ್ರಾಕ್ ಇದು ಹೊಡಿತಾರ ರಸ್ಕಲ್.
ಏ ಆಫ್ಲೈನ್ ಅಲ್ಲಿ ಏ ನಂದು ಬಾಟ್ ಇರುತ್ತಲ್ಲ, ಅದೇ ಹೊಡೆದ್ಬಿಡ್ತು.
ಏಯ್
ಆ ವಿಚಾರ ಇವಾಗ ಚರ್ಚೆನೇ ಆಗಿಲ್ಲ.
ಇಲ್ಲ, ಚಾನ್ಸೇ ಇಲ್ಲ. ನೋ.
ನೋಡ್ತಾ ಇರ್ಬೋದು ಗಾಯ್ಸ್, ಇಲ್ಲಿ ಚೂತ್ಯ ಕನ್ನಡ ಗೇಮರ್ ನೈಟ್ ಹೊಡ್ಕೊಂಡ್ ಮಲ್ಕೊಂಡವ್ರೆ.
ಈ ತೋಪರ್ ನನ್ ಮಗನ್ ವಿಡಿಯೋಕ್ ಬಂದಿರತ್ತೆ ಜಾಸ್ತಿ. ಅದು ಹೊಡಿಬಾರ್ದಿರೋದ್ ನಿಂತ್ಕೊಂಬೇಕಂತೆ, ಹೋಗಲ್ಲ.
ಏಯ್ ನೀಟಾಗಿ ಆಡ್ರು.
ಮಗ ನನ್ನ ಹೆಸರು ಏನಂತ ಇಟ್ಕೊಂಡಿಲ್ಲ ಹೇಳಿ ನಾನು?
ಚೂತ್ಯ ಅಂತ ಇಟ್ಕೊಂಡಿದ್ದೀನಿ.
ನನಗೆ ಇನ್ನೊಂದು ಹೆಸರು ಕೆಲವು.
ಅದು ಕನ್ನಡ ಗೇಮರ್ಸ್ ಇದು.
ಏಯ್ ಬ್ರೋ, ಸ್ಪೆಕ್ಟೇಟ್ ಸ್ಕ್ರೀನ್ ರೆಕಾರ್ಡರು.
ಅದ್ರಲ್ಲಿ ನಮ್ದು ವಾಯ್ಸ್ ಬರಲ್ಲ.
ಏಯ್ ಬಾಟು ಬನ್ರಿ
ಬ್ರೋ, ಎಲ್ಲೆಲ್ಲ ರೆಕಾರ್ಡ್ ಮಾಡ್ಕೊಂತ ಇದಾರೆ. ಮಧು ಬ್ರೋ ಫಸ್ಟ್ ಕಂತ್ರಿ, ಅವರು ಎಲ್ಲಿ ಬಿಡ್ತಾರೆ
ಬ್ರೋ? ಅವರು
ಪಕ್ಕದಲ್ಲಿ ಇದೀನಿ
ಬ್ರೋ. ಇಲ್ಲಿ ಯಾವ್ದೋ ಗಂತಿಗೆ ತೊಡ್ಬಿಡ್ಲ. ಏ ಟೀಮಪ್ಪ. ಏ ಇವ್ನ ಯಾರು ಹ್ಯಾಕ್ ಕರ್ತಾರ ಹೋಯ್ತವನೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
Guys, C S rank random ಲಾಬಿಲಿ fan ಯಾವ ಮೂಮೆಂಟ್ಸ್ ಆಗೋಯ್ತು.
ಏಯ್
ಟೀಮ್ ಅಪ್ ಮಾಡ್ಬಿಟ್ಟವ್ರೆ ಎಲ್ರು.
ರಿವ್ಯೂ ಮಾಡಿ, ರಿವ್ಯೂ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ
ಗೈಸ್ ನೋಡ್ರಿ,
ಇವನು ಕಳ್ಳನ್ ಮಗ. ಇದು ನನ್ನ ವಿಡಿಯೋನ ಇವನ್ ವಿಡಿಯೋನ ಅಂತಾನೆ ಗೊತ್ತಿದ್ದಿಲ್ಲ. ಇವನಿಗೆ ಟೀಮ್ ಅಪ್ ಮಾಡ್ಬಿಟ್ಟು ನನಗೆ ಹೊಡೆದ್ಬಿಟ್ರು.
ಎತ್ರು ಎತ್ರು ಗೊತ್ತಲ್ಲ, ಬ್ರ್ಯಾಂಡ್ ಮಗ ಬ್ರ್ಯಾಂಡು. ನೀನ್ ಕುಡಿಯೋ ಏವಡ್ ಸೈಜ್ ಅಲ್ಲ.
ಇಲ್ಲ ಮಾಡ್ತೀನಿ ನಿಮ್ಗೆಲ್ಲ.
ಇಲ್ಲಿ ಇವಾಗ ಅವ್ರನ್ನೇ ಆಫ್ ಏನ್ ಮಾಡ್ಬಿಡ್ಲ?
ನೋ
ಆ ವಿಚಾರ
ನೋಡೋಣ.
ನನ್ನ ಗನ್ ಬೇರೆ ಇಲ್ಲ, ಫಿಸ್ಟು ಇಲ್ಲ, ಅವರೇ ಹೊಡೆದಾಕ್ಬಿಡ್ತಾರೆ ನನ್.
ಏ ಹೊಡ್ರಿ, ತಲೆಗೆಡ್ಸ್ಕೊಬೇಡ್ರಿ. ಏ ಅವರು ಒಳ್ಳೆ ಲೆವೆಲಲ್ಲಿ ಅವರಪ್ಪ, ಎಲ್ಲ ಬ- ಮಸ್ತು ನನ್ನ ಮಕ್ಕಳು.
ನೋಡಪ್ಪ ಎಷ್ಟು ಚೆನ್ನಾಗಿ ಟೀಮ್ ಅಪ್ ಮಾಡ್ತಾ ಇದಾರೆ. ಅದು ಹೆಸರಂದ್ರೆ ಇನ್ನು ಇದ್ಯಾ ಫಸ್ಟ್ ಫಸ್ಟ್ ಹೊಡೆದಿದ್ಯಾ ಮಧು ಬ್ರೋನಲ್ವಾ?
ಬ್ಲ್ಯಾಕ್ ಇಬ್ರು ನಿಮ್ ವಾಯ್ಸ್ ನೀಟಾಗಿ ಕೇಳಿಸ್ತಾರ ನೋಡ್ರಿ.
ಸರಿ ಆಯ್ತು.
ಏ ಜೋನ್ಗೆ ಹೋಯ್ತವ್ರೆ ಸ್ಮ್ಯಾಕ್ ಬ್ರೋ, ಓಡೋಗ್ರಿ ಓಡೋಗ್ರಿ.
ಬ್ರೋ, ಲಾಸ್ಟಿಗೆ ನೋಡತಕ ನೋಡಿ
ಈ ಒಬ್ಬ ಹೋದ.
ಕಳ್ಳನ ಮಕ್ಳು, ಇದು ಆಫ್ಲೈನ್ ಪ್ಲ್ಯಾಂಕು, ನೀವು ಗನ್ನೆಲ್ಲ ಎತ್ಕೊಂಡಿದ್ದೀರಲ್ಲ.
ಏ ಆಫ್ಲೈನ್ ಪ್ರ್ಯಾಂಕ್ ಅಂತ ಹೇಳಿದ್ರೆ ಅಲ್ಲಿ ನಿಲ್ಬೇಕಪ್ಪ.
ಹ್ಞೂ, ಅಲ್ಲಿ ನಿಲ್ಬೇಕಪ್ಪ.
ನೋಡ್ರಿ.
<laughs>
ನೋಡ್ರು ಫ್ಯಾನ್ ಫ್ಯಾನ್ ಮೂಮೆಂಟ್ ನೋಡ್ರಲ್ಲಿ.
ಪಾಸ್ ಮಾಡಿ.
ಓಹೋ, ಯಾಕೋ ಅಣ್ಣವ್ರ ರೇಂಜ್ ಬಿಲ್ಡಪ್ ಕೊಡ್ತಿದ್ದೀರಾ ತಾವ?
ಪಾನ್ ಮೂಮೆಂಟಾ?
ಎಲಿಮಿನೇಟೇ ಆಗ್ಬಿಟ್ರು ಪಾಪ.
ಏಯ್
ಹೊಡಿತಾ ಈ ಒಂದ್ ಕಿಲ್ ಹೊಡೆದಿದ್ದೀನಿ ಅದೇ ಫಸ್ಟ್ ರೌಂಡ್ ಮಿಸ್ ಆಗ್ಬಿಡ್ತು.
ನಾನು ಹೊಡೆದಿದ್ದೀನಿ ಗೈಸ್ ಒಂದು ಕಿಲೋ.
ಏನ್ ಕೊಡ್ತಿದ್ದೀರಾ ಗೈಸ್? ಆಫ್ಲೈನ್ ಪ್ರ್ಯಾಂಕ್ ಅಂತ ಹೇಳ್ಬಿಟ್ಟು ನೀವೇ ಹೊಡಿತೀರಲ್ಲ ಗೈಸ್.
ಏ ಅದೆಲ್ಲ ಮಹಿಮೆ, ಬನ್ರಿ.
ಓಕೆ ಬಾಟು ದೊಡ್ಡ ಬಾಟು ಕ್ರಿಮಿನಲ್ ಬಾಟು.
ಏಯ್, ನಾನು
ಏ ನಿಂತ್ಕೊಳ್ಳಿ, ಇಲ್ಲೆಲ್ಲ ಬನ್ರಿ, ಇಲ್ಲೆಲ್ಲ ಆಫ್ಲೈನ್ ಪ್ರ್ಯಾಂಕ್ ಥರ ನಿಂತ್ಕೊಳ್ಳಿ.
ಎಲ್ಲಿ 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 ನಿಂತ್ಕೊಡ್ರಿ?
ಗನ್ ಎತ್ಕೋಬೇಡ್ರಿ ಯಾರುವೆ.
ಅಲ್ಲ, ಒಂದ್ ರೌಂಡ್ ಗೆದ್ದಿದ್ದೀರಿ, ಇನ್ನು ಆಫ್ಲೈನ್ ಪ್ರ್ಯಾಂಕ್ ಅಂತಾರೆ ಯಾರಾದ್ರು?
ಏಯ್ ಇದು ಆಫ್ಲೈನ್ ಪ್ರ್ಯಾಂಕಿಗೆ. ಒಯ್ ಒಯ್ ನನ್ನ ಮಕ್ಳಾಗ ಟೀಮ್ ಅಪ್ ಮಾಡ್ದವ್ರೆ.
ಏಯ್ ನನ್ ನಾನ್ ಇದ್ದೀನಲ್ಲ ಇಲ್ಲಿ, ಅದಕ್ಕೆ.
ಲೇ ಹೋಗಲೇ,
ಮಾಡಬಾರ. ಯಾರು ಅವನ ಆಪೋಸಿಟ್ ಟೀಮ್
ಆಪೋಸಿಟ್ ಟೀಮನ್ನು ರಿವೈವ್ ಮಾಡ್ಬೇಕು.
ಏಯ್ ಬಾಟ್ ಅರುಣ್ ಬ್ರೋ, I ಬಂದು ಹೊಡೀರೋ ಇವ್ರಿಗೆ.
ಜೈ
ಬಾರ ಇಲ್ಲಿ ಬದ್ನೆ. ಅದೇ ಬೈ, ಅವ್ನ್ ಕಲ್ಲೇ ತಂದಿಲ್ಲ ಬೈ ಪಾಪ.
ಈ ಟೆರರ್ ಬ್ರೋ ಯಾಕೆ ಹೊಡಿತವ್ರು ಬಾಟ್ಸಲೇ
ಊ ಏ ಅಲ್ಲ, ಅವ್ರು ಹೊಡಿತಾ ಇಲ್ಲ, ಅಂತವ್ರಿಗೂ ಹೊಡಿತಿದ್ದೀರಲ್ಲ ಬ್ರೋ ನೀವು.
ಬೈ ನಿಂತ.
ಬ್ರೋ, ಎಕ್ಸಿಟ್ ಆಗಿ ಮತ್ತೊಂದ್ಸತಿ ಮತ್ತೆ ಇದು ಟೀಮ್ ಅಪ್ ಆಗಿ.
ಎಕ್ಸಿಟ್ ಏನ್ ಮಾಡ್ಬೇಡ್ರಿ, ಆಡ್ರಿ.
ಏ ಚೆನ್ನಾಗಿ ಬರ್ತೈತೆ, ಒಟ್ನಲ್ಲಿ ಹೊಡಿತಾರೆ ಇರಿ, ಈಗ ಹಿಡ್ಕೊಂಡು ವಾಂತಾರೆ ನಿಮಗೆಲ್ಲ.
ಮಗ ಇದ್ ಹಾಕ್ ಮಗ, ಚೆನ್ನಾಗೈತೆ.
ಏ ಇವ್ರಿಗೆಲ್ಲ ತಲೆ ಇಲ್ಲ ಮಗ.
ಇದ್ ಹಾಕ್ರಿ, ಚೆನ್ನಾಗೈತೆ ಇದು.
ಏಯ್ ಇನ್ನೂ ಆಫ್ಲೈನ್ ಇರೋಣ.
ಇದು ಆಫ್ಲೈನ್ ಅಲ್ಲ, ಇದು
ಎಲ್ಲ ಸುಮ್ನೆ ರೀ, ಎಲ್ಲ ಸುಮ್ನೆ ರೀ. ಅರುಣ್ ಬ್ರೋ ಹೊಡೆದಾಕ್ಬಿಡ್ಲಿ ಫಸ್ಟ್, ನಾವ್ ಆಮೇಲೆ.
ಇದು ಫ್ರೆಂಡ್ಲಿ ಕಸ್ಟಮ್ ಆಗಿದೆ.
ಅಲ್ಲ ಬ್ರೋ, ನೀನ್ ಹೊಡೆದ್ರೆ ಅಲ್ಲ, ನೀನ್ ಹೊಡೆದು ಮ್ಯಾಚ್ ನಾನ್ ಸುಮ್ನೆ ಇಟ್ಕೊಂಡ್ರೆ ಅವರೇ ಹೋಯ್ತಾವ್ರಲ್ಲ ಝೋನ್ಗೆ.
ಈ ಅಲ್ಲ ಬ್ರೋ ಬ್ರೋ ಇದು ಫ್ರೆಂಡ್ಲಿ ಕಸ್ಟಮ್ ಅಂತೆ. ಸಿ ಎಸ್ ರ್ಯಾಂಕ್ ಎಲ್ಲ ನಾವು ಸ್ಟಾರ್ಟ್ ಮಾಡಿರೋದು ನೋಡಿ.
ಇದು ಓಪನ್ ಮಾಡಿ ತೋರಿಸ್ರಿ, ಅದು ಓಪನ್ ಮಾಡಿ ತೋರಿಸ್ರಿ ಅದು. ಇದು
ನೋಡಿ ಗೈಸ್, ಇವ್ರ ಚೂತಿ ಬುದ್ಧಿ ನೀವು ಬಿಡಲ್ಲ ಇವರು. ಕಸ್ಟಮ್ ಅಂತವ್ರು ಇದು, ನೀವೇ ನೋಡ್ರಿ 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 ಸಿ ಎಸ್ ಆಡ್ತಾ ಇರೋದು.
ಫ್ರೆಂಡ್ಲಿ ಕಸ್ಟಮ್ ಕ್ರಿಯೇಟ್ ಮಾಡೋದುಂಟು ಸಬ್ಸ್ಕ್ರೈಬರ್.
ಈ ಬಾಟರ್ ಬ್ರೋ ನೈಂಟಿ ಹೊಡ್ಕೊಂಡು ಬಂದ್ಬಿಟ್ಟಿರ್ತಾರೆ. ಏನು ಮಾಡ್ತೀರಾ ಗೈಸ್?
ಹೊಡೀರಿ ಹೊಡೀರಿ ಅವ್ರಿಗೆ.
ಹೊಡೀರಿ ಹೊಡೀರಿ. ಹಾ
ಹಾಂ ಓಪಿ ಲಾಲಕ್ರಿ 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 guys.
good boys guys, good boys.
ಹಾ, ಲಾಲ್ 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 ಲಾಲ್.
ಹೊಡದ್ರಿ, ಲಾಲ್ ಹಾಕ್ರಿ. ನಮ್ ಟೀಮೇಟ್ಗೆ ನಾವೇ ಲಾಲ್ ಹಾಕ್ತೀವಿ.
ಒಯ್ ಗನ್ನು ಯಾರು ವಾದಿ ಎತ್ಕೊಂಡ್ಬಿಟ್ರು ಬಡಿ ಮಕ್ಕಳು. ನೀವು ಯಾರು ಗುರು ಹಿಂಗವನೆ?
ಮಧು ಬ್ರೋ ನೋಡ್ರಿ ಇಲ್ಲಿ
ಅದು ಯಾವ್ದು ಹಾಕೊಂಡ್ರು ಅದು.
ಎಲ್ಲಿ?
ಯಾರ?
ಬಾಟ್ ಮಧು ಬ್ರೋ.
ಏ ನೀನು ಯಾರಲ್ಲೇ ರೆಡ್ ಕ್ರಿಮಿನಲ್
ತಮ್ಮ ಹೆಸರೇನು ಅಂದ್ರಲ್ಲ? ಸಿಂಹ. ತಲೆ ಕೆಡ್ಸ್ಕೊಂಡ್ರೆ.
ಬಡಿ.
ಎಮೌಂಟ್ ಕಾಣಿಸ್ತಿದ್ಯಾ?
ಇಲ್ಲ, ನಾನು ಕಸ್ಟಮ್ ಬ್ಯಾಗ್ ಡೌನ್ಲೋಡ್ ಮಾಡಿಲ್ಲ.
ಹೌದಾ?
ನನ್ ನಂದು ಮೂತಿ ಯಾಕೆ ಹಿಂಗೈತೆ, ನಿನ್ನ ಮೂತಿ ಯಾಕೆ ಹಂಗೈತೆ?
ನಿನ್ ಅಲ್ಲ, ನಿಂದು ಇದು ಇಪ್ಪತ್ತು ರೂಪಾಯಿ ಕ್ರಿಮಿನಲ್, ನಂದು ಎರಡ್ ಸಾವಿರ ರೂಪಾಯಿ ಕ್ರಿಮಿನಲ್.
ಇದು ಅದಲ್ಲ, ನಿಂದು ಅದು.
ಈಗ ಗೊತ್ತಾಯ್ತಾ ಸತ್ಯ ಯಾರು ಅಂತ?
ಇವನ ಒಯ್ ಏಯ್ ಏಯ್, ಸ್ಪೀಡಾಗಿ ಓಡೋಗ್ಬಿಡ್ತೈತೆ. ಬನ್ರಿ ಗಾಯ್ಸ್, ಜಾಣ ಮರಿಕೊಳ್ತಾರೆ ಬನ್ರಿ.
ಬ್ರೋ, ಇದ್ಯಾವ ಆಫ್ಲೈನ್ ಪ್ರ್ಯಾಂಕ್ ಇಲ್ಲ ಬ್ರೋ.
They
without ಹೊಡಿತೀರಾ ಅವರೇ ನಾಕ್ ಆಗ್ತಾರಪ್ಪ ಜೋನ್ಗೆ.
ನೋಡ್ರಿ, ಇದು ನಿಜವಾಗಿರೋ ಆಫ್ಲೈನ್ ಫ್ರ್ಯಾಂಕ್ ಗಾಯ್ಸ್. ಏ, ಇವರೆಲ್ಲ ಕನ್ನಡದವ್ರ ಏನು ಹಿಂಗೆ ಸಿ ಎಸ್ ರ್ಯಾಂಕಲ್ಲಿ ಹಿಂಗೆ ರ್ಯಾಂಡಮ್ ಆಗಿ ಬರ್ತಾವ್ರಲ್ಲ? ಏಯ್, ಯಾರೋ ಒಂದು ಕೈಲಿ ಗುತ್ತಾರೋ ನಾನು. ಏಯ್ ಬನ್ರಿ ಗಾಯ್ಸ್, ಜೋನ್ಗೆ ಹೋಗ್ರಿ.
ನಾನೇ ಗುತ್ತ ನಾನೇ ಕೈ ಗುತ್ತಾ ಇದ್ದೀನಿ ಹೋಗ್ರಿ ಅಂತ.
ಲೋ
Nice, go zone zone.
ಮಗ ಮಗ ಇವ್ರು ಯಾರು ಕನ್ನಡದವ್ರು ಏನೋ ಇವರು?
ಓಯ್, ಹೊಡಿತಾವ್ನೆ ಹೊಡಿತಾವ್ನೆ, ಇವಾಗ ಹೊಡಿತಾವ್ನೆ, ಇವಾಗ ಹೊಡಿತಾವ್ನೆ.
ಹೌದ್ರಿ,
ಇಂಥವ್ರೆಲ್ಲ ತಿದ್ಕೊಳಲ್ಲ
ಬಿಡ್ರಿ
ಹೊಡ್ದಾಕ್ರು.
ಕಣೋ, ಮುಗಿಸ್ಬಿಡೋಣ.
ಬಿಡ್ರಿ ಕತೆ.
ನಾಯಿ ಹೊಡ್ದಂಗೆ ಹೊಡೆದ್ರು ಈಗ.
ಇವಾಗ ನಾವ್ ಹೊಡಿತೀವಲ್ಲ,
ಈಗ ನಾವು ಹೊಡಿತೀವಿ. ಈಗ ನಾಯಿ ಒಂತ ಒಂತೀವಿ.
ಆದ್ರೂ ನೋಡ್ಕೊಂಡ್ ಹೊಡೀರಿ, ನಮ್ ಫ್ಯಾನ್ಸ್ ಅವ್ರು
ಆಯ್ತು ಆಯ್ತು ಗಾಯ್ಸ್, Okay done.
ಸರಿನಾ? Fans ಜಾಸ್ತಿ ಎಗರಾಡ್ದೆ ನಿಮ್ಗೆ ತುಳ್ದಾಕ್ಬಿಡ್ತಾನೆ ಅನ್ಕೊಂಡು ಮ್ಯಾಚಲ್ಲಿ. ನಮ್ ಟೀಮ್ಮೇಟ್ ಅಂತ ನೋಡಲ್ಲ, ನಾನೇ ಹೊಡ್ದಾಕ.
ಏಯ್ ಬನ್ರಿ ಹೊಡೆಯೋಣ, ತಲೆಗೆಡ್ಸ್ಕೊಬೇಡ್ರಿ.
ಹ್ಮ್
ನಾನು ಬೇರೆ ಸ್ಕಿನ್ನೇ ಡೌನ್ಲೋಡ್ ಮಾಡಿರೋ ಬ್ಯಾಗ್ ಹಾಕೊಂಡು ಬಂದಿದ್ದೀನಿ.
ನೀವೇನ್ ಬ್ಯಾಗ್ ಹಾಕೊಂಡ್ ತೆಗೆದ್ಬಿಟ್ಟು ಬಂದಿದ್ರೆ ಏನ್ ಹೊಡಿತಾ ಇದೀರಾ? ಹೋಗಿ ಹೊಡ್ಸ್ಕೊಂಡ ಇದ್ರಲ್ಲಿ.
ನಾವು ದೇವಮಾನವರು, ನಮ್ಮನ್ನು ಬಂಧಿಸಿ.
ಸಿಂಹ ಕಣೋ ಸಿಂಹ ಲೇ. ಎಲ್ಲವ್ರು ಬೈ? I ಓ
ಏ ಬಾಟ್ ಇವನ ನಂಬ್ಕೊಂಡ್
ಓ ಹೋಯ್ತಪ್ಪ ರೌಂಡು.
ಏಯ್ O P O P guys, O P O P O P ಮಾರೋ ಮಾರೋ, ವಾಲ್ ವಾಲ್ ಅಲ್ಲೋ ವಾಲ್ಡ್ ಅಲ್ಲೋ.
ಓಪಿ ಓಪಿ ನಿಬ್ರವ್ರು ಹೊಡೆದ್ಬಿಡ್ರಿ.
ಏ ಟೆರರ್ ಕೆಳಗಡೆ ಬರ್ತಾವ ನೋಡ್ರಿ, ಕೆಳಗಡೆ ಬರ್ತಿದ್ದಾನೆ, ಕೆಳಗಡೆ ಕೆಳಗಡೆ.
ಈ ಕಡೆ ಔಸ್ಕೊಂಡು ಬೈ, ಇನ್ನೊಬ್ಬ ರಿವೇ ಮಾಡ್ಕೊಳ್ಳಿ bro. Terror bro, revive revive.
ಇಲ್ಲ ಇಲ್ಲೇ ಅವ್ನು, ಇಲ್ಲೇ ಅವ್ನು, ಇಲ್ಲೇ ಅವ್ನು, ಇಲ್ಲೇ ಅವ್ನು ರಿವೈವ್ ಮಾಡ್ತಾವ ನೋಡು.
ಅಲ್ಲ ಇವರು ರಿವೈವ್ ಮಾಡ್ತಾರ?
O P ಇನ್ನೊಬ್ಬವನೇ ಇನ್ನೊಬ್ಬವನೇ. Terror bro, O P next level bro.
ಓಯ್ ಮತ್ತೆ
ಅಲ್ಲ ಪಾಪ ಅವ್ರ ಟೀಮೇಟ್ ಟೀಮ್ ಅಪ್ ಮಾಡ್ದಾಗೆಲ್ಲ ಹೊಡೆದ್ಬಿಟ್ಟು.
ಹೊಡೀರಿ ಹೊಡೀರಿ.
ಒಪ್ಪಿ ಇದು
ಗಾಯ್ಸ್ ಹೊಡೀರಿ ಹೊಡೀರಿ, ಹಾಲ್ ಹೊಡೀರಿ.
ಆಯ್ತು ಗಾಯ್ಸ್.
ಮುಗೀತು ಗಾಯ್ಸ್ ಫೈನಲಿ.